ನಿಮ್ಗೊಂದು ವಿಷಯ ಹೇಳ್ಬೇಕಾಗಿತ್ತು.
ಏನದು?
ನಮ್ಮ ಮಠದ ಭಕ್ತಾದಿಗಳೇ ನಿಮ್ಮ ಅಡ್ಡ ಪಲ್ಲಕ್ಕಿ ಉತ್ಸವನ ಮಾಡ್ತಾ ಇರೋದ್ರಿಂದ ಆ ಗೌರಿ ಅವಶ್ಯಕತೆ ಈ ಮಠಕ್ಕೆ ಇರೋದಿಲ್ಲ.
ಆ ಆನೆ ಶಾಸ್ತ್ರದವ್ರನ್ನ ಭೇಟಿಯಾಗಿದ್ರ?
ಭೇಟಿಯಾಗಿದೆ ಗುರುಗಳೇ.
ಏನ್ ಹೇಳಿದ್ರು?
ಆ ಆನೆಯಿಂದ 5 ಜನ ಪ್ರಾಣ ಕಳ್ಕೋತಾರೆ ಅಂತ ಹೇಳಿದ್ರು. ಅದಕ್ಕೆ ಆ ಗೌರಿನ ಈ ಮಠದಿಂದ ಹೊರಹಾಕಿ ಕೈ ತೊಳ್ಕೊಳ್ಳೋದೇ ಒಳ್ಳೇದು.
ಆ ಆನೆಗಿಂತ ಮುಖ್ಯವಾಗಿ ಅದ್ರ ಮಾವುತ ವೇಲಾಯುಧನನ್ನು ಮೊದಲು ಹೊರಹಾಕಿ ಕೈ ತಿಳ್ಕೋಬೇಕು. ಆ ಮಾವುತ ವೇಲಾಯುಧನನ್ನು ಸಾಕೋದು ಆ ಆನೆ ಸಾಕೋಕ್ಕಿಂತ ಬಹಳ ಕಷ್ಟವಾಗಿದೆ. 24 ಗಂಟೆನೂ ಕುಡಿದೇ ಬಿದ್ದಿರ್ತಾನೆ. ನಾರಾಯಣ ನಾರಾಯಣ, ನಮ್ಮ ಮಠದ ಸಾತ್ವಿಕ ವಾತಾವರಣಕ್ಕೆ ದೊಡ್ಡ ತಲೆನೋವು. ಕರೀರಿ, ಆ ವೇಲಾಯುಧ ಎಲ್ಲಿದ್ದಾನೆ?
ವೇಲಾ, ಓ ವೇಲಾ, ಓ ವೇಲಾ!
ಯಾರಡಾದ ವೇಲ ವೇಲ ಅಂತ ಅರಿಸಿದ್ದ ನಾಂಡ ಮೋಣೆ ಎನ್ನ ಪೆರಡ ವೇಲ ಅಲ್ಲಡ ವೇಲಾಯುಧ. ಯಾವ ಶಮೆ?
ಮಠಸ್ವಾಮಿ.
ಓ ಶಾಮಿಗಳ, ಶಾಮಿಗಳೇ, ಆ ಆಶೀರ್ವಾದ ಮಾಡಿ ಶಾಮಿಗಳೇ.
ನೋಡಪ್ಪ ವೇಲ, ಇನ್ ಮುಂದೆ ಆನೆ ಗೌರಿ ಅವಶ್ಯಕತೆ ನಮ್ಮ ಮಟ್ಟಕ್ಕೆ ಇರೋದಿಲ್ಲ.
ಯಾಕೆ ಶಾಮಿಗಳೇ?
ಯಾರಿಗಾದ್ರೂ ಮಾರಾಟ ಮಾಡ್ಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ವಿ.
ಆ ಮಾರಾಟ ಮಾಡ್ತೀರಾ? ಮಾಡಿ ಮಾಡಿ. ಅಯ್ಯಯ್ಯೋ, ಏನೋ ಮಾರಾಟ ಮಾಡ್ತೀರಾ?
ನಾಯಿ
ಬೇಡ ಸ್ವಾಮಿಗಳೇ, ಬೇಡ. ಮುಂದೆ ಎನ್ನ ಜೀವನ ಎಂತ ಸ್ವಾಮಿ
ನೋಡಪ್ಪ, ಅದು ನಮಗೆ ಗೊತ್ತಿಲ್ಲ.
ಎನ್ನದು ಬಿಡಿ, ಎನ್ನ ಹೊರೆ ಕತೆ
ಊರ ಕಾಳು
ಬೇಡ ಸ್ವಾಮಿ, ಬೇಡ.
ಅನಿಷ್ಟು ಮುಂಡೆದೆ ನಮ್ಮ ಮಠದ ಕಡೆ ಕಾಲಿಡ್ಬೇಡ.
ಎಳಗೋ ತೊಲಗು, ಎಳಗೋ ತೊಲಗು. ಇವ್ರದ್ದು ಒಂದೇನ ಮಠ ಇರೋದು, ಇವ್ರು ಹೊರೇನ ಸ್ವಾಮಿಗಳು ಯಾರು? ಯಾನು ಇನ್ನೊಂದು ಮಠಕ್ಕೆ ಸೇರ್ತೀನಿ, ಯಾನು ಇನ್ನೊಂದು ಸ್ವಾಮಿ ಹತ್ರ ಹೋಗಿಲ್ಲ. ಆ ಮಠದಾರೆ ಎನ್ನ ಅಪ್ಪಂದೆ ಅದನ್ನ ಜಗದ್ಗುರುಗಳು ನೋಡ್ಕೊತಾರೆ. ಏ ಏ ಗೌರ್ಯ, ಇನ್ನು ಮುಂದೆ ಇನ್ನಕ್ಕ ಇನ್ನಕ್ಕ ಸಂಬಂಧ ಇಲ್ಲ ಮುಡಿಸಿಪೋಯ. ಯಾನ ಕೇರಳ ಕಪ್ಪಟೆ ಗೌರ್ಯ, ಯಾನ ಕೇರಳ ಕಪ್ಪಟೆ. ಇನ್ನು ನೀವುಂಟು ಆ ತೊಲಕು ಸ್ವಾಮಿಗಳ ಉಂಟ. ತೊಲಕು ಸ್ವಾಮೀಜಿಗೆ ಜೈ, ತೊಲಕು ಸ್ವಾಮೀಜಿಗೆ ಜೈ. ಅಯ್ಯಯ್ಯ, ಏನ ತಪ್ಪು ಹೇಳ್ಬಿಟ್ಟೆಪ್ಪ. ಯಾರ ಹಂಗಲ್ಲ ಹಿಂಗ. ತೊಲಕ ಸ್ವಾಮೀಜಿಗೆ ಏ ಧಿಕ್ಕಾರ, ತೊಲಕ ಸ್ವಾಮೀಜಿಗೆ ಧಿಕ್ಕಾರ. ಅಯ್ಯಯ್ಯೋ, ಗಂಟಲು ಒಣಗಿ ಪೋಚೆ. ಒರೇ ಒರೇ ಡ್ರಾಪ್ ಹಾಕಲ್ಲ. I am study. ತೊಲಕ ಸ್ವಾಮೀಜಿಗೆ ಧಿಕ್ಕಾರ, ತೊಲಕ ಸ್ವಾಮೀಜಿಗೆ.
ಗೌರಿ ಹೋಲ್ತೀನಮ್ಮ. ಗೌರಿ ಸ್ವಲ್ಪ ಹೋಲ್ತೀನಮ್ಮ. ಲೇ ವೇಲ, ಎಲ್ಲ ಹಾಳಾಗ್ ಹೋದ ಕುಡಕ್ ನನ್ ಮಗನೇ. ಈ ಮಠದಲ್ಲಿ ಸ್ವಾಮೀಜಿ ನೋಡ್ರಿ ನನ್ ಬೈತಾರೆ. ಗೌರಿ ಆನೆ ಹುಲ್ ತಿಂತ ಇಲ್ಲ, ತಿಂದ್ರು ತಿಂದ್ರು ತಿನ್ನು, ಬಿಟ್ರಿ ಬಿಡು, ಸತ್ರ ಸಾಯಿ, ಎಲ್ಲ ನಮ್ ಕರ್ಮ.
ಹೀಗೆ ಊಟವನ್ನೇ ವರ್ಜಿಸಿದ್ದ ಆನೆ ಗೌರಿ ಮತ್ತೆ ಊಟ ಮಾಡಿದ್ದು ವೇಲಾಯುಧ ಮಠಕ್ಕೆ ಬಂದ ಮೇಲೆ. ಆನೆ ಸಲುವಾಗಿ ವೇಲಾಯುಧನನ್ನ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಹುಡುಕಿಕೊಂಡು ಹೋಗಿ ಕೊನೆಗೆ ಕೇರಳಕ್ಕೆ ಹೋಗಿ ಕರ್ಕೊಂಡು ಬಂದ್ರು. ಚಾರ್ಮಡಿ ಹತ್ತಿರದ ದಟ್ಟ ಕಾಡನ್ನ ಸರ್ಕಾರ ವಿಮ್ಕೋ ಕಂಪನಿಯವರಿಗೆ ಬೆಂಕಿ ಕಡ್ಡಿ ಮರ ಕಡಿಯಲು ಗುತ್ತಿಗೆ ಕೊಟ್ಟಿತು. ಚಾರ್ಮಡಿ ಕಣಿವೆಯಲ್ಲಿದ್ದ ಮರಗಳನ್ನ ಲಾರಿ ದಾರಿಗೆ ಸಾಗಿಸೋದಕ್ಕೆ ಆನೆ ಬಿಟ್ರೆ ಬೇರೆ ಯಾರಿಂದಲೂ ಸಾಧ್ಯವಿರಲಿಲ್ಲ. ಕೇರಳದಿಂದ ಆನೆ ಬಾಡಿಗೆಗೆ ಹುಡುಕುತ್ತಿದ್ದ ವಿಮ್ಕೋ ಕಂಪನಿಯವರ ಕಾಂಟ್ರಾಕ್ಟ್ ಅನ್ನ ಆ ಕೃಷ್ಣೇಗೌಡ ಅದನ್ನ ನನಗೆ ಕೊಡ್ರಿ, ಅದನ್ನ ನನಗೆ ಕೊಡಿ ಅಂತ ಕೇಳಿಸ್ಕೊಂಡ. ಕಾಂಟ್ರಾಕ್ಟ್ ಸಿಕ್ಕಿದ ಮೇಲೇನೆ ನೋಡಿ ದೂರದ ಗೂಳೂರು ಮಠದಿಂದ ಆನೆಯನ್ನ ಕೊಂಡು ತಂದದ್ದು.
ತನ್ನ ದೈತ್ಯವಾದ ಕಾಲಿನಿಂದ ಆನೆ ಸ್ವಾಮೀಜಿಯ ತಲೆ ಮೇಲಿಟ್ಟ ಕಾರಣ ಸ್ವಾಮೀಜಿ ಸ್ಥಳದಲ್ಲಿಯೇ ಮರಣ.
ಬುದ್ಧಿ ಆಯ್ತು ಬುದ್ಧಿ, ಬುದ್ಧಿ ಆಯ್ತು ಬುದ್ಧಿ.
ಓಹೋ, ಕೃಷ್ಣೇಗೌಡ್ರು ಬರ್ಬೇಕು ಬರ್ಬೇಕು ಅಂತೂ ಆನೆನ್ ಕೊಂಡ್ಕೊಳಕ್ ಮುಂದಾದ್ರಿ.
ಹೌದು ಬುದ್ಧಿ, ಆದ್ರೆ ಬೆಲೆನೇ ಸ್ವಲ್ಪ ಜಾಸ್ತಿ ಆಯ್ತೇನೋ.
ಆನೆ ಅಲ್ವೇ ಗೌಡ್ರಿ, ಬೆಲೆನು ದುಬಾರಿನೇ ಇರುತ್ತೆ.
ದುಬಾರಿ ಅಂದ್ರೆ?
ದುಬಾರಿ ಅಂದ್ರೆ ಆನೆ ಎಲ್ಲ ಗೌಡ್ರಿ, ಅದ್ರ ಮಾವುತ ವೇಲಾಯುಧ.
ಈ ಮಾವುತ ವೇಲಾಯುಧ, ಏ ಬುದ್ಧಿ, ನನಗಂತೂ ಒಂದು ಅರ್ಥ ಆಗ್ಲಿಲ್ಲ ಬುದ್ಧಿ.
ಚಿಂತೆ ಮಾಡಬೇಡಿ ಗೌಡ್ರಿ, ಆ ವೇಲಾಯುಧ ನಮ್ಮ ಮಠದಲ್ಲಿ ಮಾಡಿರೋ 4-5 ಸಾವಿರ ಸಾಲನ ವಾಪಸ್ ಕೊಟ್ರೆ ಸಾಕು. ಆ ಆನನ್ ಜೊತೆ ಅದ್ರ ಮಾವುತನ ನೋವು ಕರ್ಕೊಂಡು ಹೋಗ್ಬೋದು.
ಓಹೋ ಹೋ ಹೋ ಹೋ, ನೀವು ಹಾಗೆ ಹೇಳಿದ್ರ ಬುದ್ಧಿ, ಆಗಬಹುದು ಬುದ್ಧಿ, ಆಗಬಹುದು, ಧಾರಾಳವಾಗಿ ಆಗಬಹುದು. ಬುದ್ಧಿ, ಅದು ತಾವು ಅಪ್ಪಣೆ ಮಾಡಿಕೊಟ್ರೆ ನಿಮ್ಮ ಆನೆನ ಇವಾಗ್ಲೇ ಕರ್ಕೊಂಡು ಹೋಗ್ತೀನಿ ಬುದ್ಧಿ.
ಆ ಆನಿನ ಜೊತೆ ಅದ್ರ ಮಾತು ವೇಲಾಯುಧನನ್ ಕರ್ಕೊಂಡು ಹೋಗೋದಾದ್ರೆ ಮಾತ್ರ ಕೊಡ್ತೀವಿ.
ಆಯ್ತು ಬಿಡಿ ಬುದ್ಧಿ, ಆಯ್ತು ಬಿಡಿ ಬುದ್ಧಿ, ನಾನು ಬರ್ತೀನಿ ಬುದ್ಧಿ.